Karnataka Rajyotsava ಮೆರವಣಿಗೆಯ ಸಂದರ್ಭದಲ್ಲಿ ನವೆಂಬರ್ ಒಂದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮೆರವಣಿಗೆ ಮುಗಿಯುವವರೆಗೆ ಬೆಳಗಾವಿ ನಗರದ ಸಂಚಾರದಲ್ಲಿ ತಾತ್ಕಾಲಿಕ ಬದಲಾವಣೆ ಮಾಡಲಾಗಿದೆ. ಈ ಅವಧಿಯಲ್ಲಿ ಎಲ್ಲ ಭಾರವಾದ ವಾಹನಗಳಿಗೆ ನಗರ ಪ್ರವೇಶ ನಿರ್ಬಂಧಿಸಲಾಗಿದ್ದು, ಮೆರವಣಿಗೆಯ ಸಮಯದಲ್ಲಿ ನಗರದಲ್ಲಿ ಭಾರೀ ಜನಸಮೂಹ ನಿರೀಕ್ಷಿಸಲಿರುವುದರಿಂದ ನಾಗರಿಕರು ಪೊಲೀಸರು ಸೂಚಿಸಿರುವ ಪರ್ಯಾಯ ಮಾರ್ಗಗಳನ್ನು ಬಳಸುವಂತೆ ಬೆಳಗಾವಿ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆಯವರು ವಿನಂತಿ ಮಾಡಿದ್ದಾರೆ. ಕೆಎಲ್ ರಸ್ತೆ, ಕೃಷ್ಣ ದೇವಾಲಯ, ಕೊಲ್ಹಾಪುರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಜಿನಾಬಾಕುಲ್ ವೃತ್ತ, ಬಾಕ್ಸೈಟ್ ರಸ್ತೆ, ಹಿಂದಲಗ ಅರಣ್ಯ ನಾಕ, ಗಣೇಶ ಮಂದಿರ, ಗಾಂಧಿ ವೃತ್ತ, ಅರಗನ್ ತಳಾವ್, ಶೌರ್ಯ ವೃತ್ತ, ಮಿಲಿಟರಿ ಆಸ್ಪತ್ರೆ, ಕೇಂದ್ರ ವಿದ್ಯಾಲಯ ನಂಬರ್ ಎರಡು, ಶರ್ಕತ್ ಪಾರ್ಕ್, ಗ್ಲೋಬ್ ಥಿಯೇಟರ್ ವೃತ್ತ ಮಾರ್ಗವಾಗಿ ಖಾನಾಪುರ ರಸ್ತೆಯತ್ತ ಮುಂದುವರಿಯಬೇಕು. ಜಿಜಾಮಾತಾ ವೃತ್ತ, ವಿಎಎಲ್ ಲಾಜಿಸ್ಟಿಕ್ಸ್, ಹಳೆಯ ಪಿಬಿ ರಸ್ತೆ ಮಾರ್ಗವಾಗಿ ಸಾಗಬೇಕು. ಅಶೋಕ್ ಹಿಲ್, ಕನಕದಾಸ ವೃತ್ತ, ನಿಸರ್ಗ ಧಾಬಾ, ಕೆಪಿಟಿಸಿಎಲ್ ರಸ್ತೆ, ಕೆಎಲ್ಇ ಡೆಂಟಲ್ ಕಾಲೇಜ್, ಕೆಎಲ್ಇ ಆಸ್ಪತ್ರೆ, ಬಾಕ್ಸೈಟ್ ರಸ್ತೆ ಮಾರ್ಗವಾಗಿ ಹಿಂದಲಗ ಮತ್ತು ಗಾಂಧಿ ವೃತ್ತದ ಮೂಲಕ ಮುಂದುವರಿಯಬೇಕು. ರವಿವಾರಪೇಟೆ, ಪಿಂಪುಳಕಟ್ಟ, ಪಾಟೀಲ್ ಗಲ್ಲಿ, ಸ್ಟೇಷನ್ ರಸ್ತೆ, ಗೋಗಟೆ ವೃತ್ತ ಮಾರ್ಗವಾಗಿ ಖಾನಾಪುರ ರಸ್ತೆ ಕಡೆ ಸಾಗಬೇಕು. ಮಿಲಿಟರಿ ಮಹಾದೇವ ದೇವಸ್ಥಾನದ ಬಳಿ ಎಡಕ್ಕೆ ತಿರುಗಿ ಆಸಾದ ಖಾನ್ ದರ್ಗಾ, ಗವಳಿಗಲ್ಲಿ, ಗೋಗಟೆ ವೃತ್ತ, ಗ್ಲೋಬ್ ಥಿಯೇಟರ್ ವೃತ್ತ, ಶರ್ಕತ್ ಪಾರ್ಕ್, ಕೇಂದ್ರ ವಿದ್ಯಾಲಯ ನಂಬರ್ ಎರಡು, ಶೌರ್ಯ ವೃತ್ತ, ಗಾಂಧಿ ವೃತ್ತ, ಗಣೇಶ ಮಂದಿರ, ಹಿಂದಲಗ ರಸ್ತೆ, ಹನುಮನ್ ನಗರ ಡಬಲ್ ರಸ್ತೆ, ಬಾಕ್ಸೈಟ್ ರಸ್ತೆ, ಜಿನಾಬಾಕುಲು ವೃತ್ತ, ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಮುಂದುವರಿಯಬೇಕು. ಹಿಂದಲಗ ವೃತ್ತ ಅಂಡರ್ ಬ್ರಿಡ್ಜ್ ಮಾರ್ಗವಾಗಿ ಎನ್ಎಚ್ ನಲವತ್ತೆಂಟು, ಕ್ಯಾನ್ಸರ್ ಆಸ್ಪತ್ರೆ ಮುಂದೆ ತಿರುಗಿ ಕನಕದಾಸ ವೃತ್ತದ ಮೂಲಕ ಬಸ್ ನಿಲ್ದಾಣಕ್ಕೆ ಪ್ರವೇಶಿಸಲಿದೆ.